ಸರ್, ಏನಿದೆ ಮೇಡಮ್, ಇವತ್ತು ನಾವು SDPI Kolar ಘಟಕದಿಂದ ಒಂದು ಮೆಮೊರಂಡಮ್ ತಮ್ಗೆ ಕಳಿಸ್ತಾ ಇದೀವಿ. ಇದು ರಾಜ್ಯಪಾಲ ಅವರಿಗೆ ಕಳಿಸ್ಬೇಕು. ಏನಂದ್ರೆ, ವಕ್ಫ್ ಆಸ್ತಿ ಒಂದು ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ಕಬಳಿಸುವ ಹುನ್ನಾರ ಹೊಡಿತಾ ಇದೆ. ಇದನ್ನು ಹಿಂಪಡಿಬೇಕು ಮತ್ತು ಪೂರ್ವಜರ ಆಸ್ತಿ ಅಲ್ಪಸಂಖ್ಯಾತರದ್ದು ಅವರು ಯಥಾಸ್ಥಿತಿ ಮಾಡಬೇಕೆಂದು ವಿನಂತಿಸ್ಕೊಳ್ತೀನಿ. ತಮ್ಮಲ್ಲಿ ವಿನಂತಿ, ಇದು ರಾಜ್ಯಪಾಲ ಅವರವರಿಗೆ ಕಳಿಸ್ಬೇಕಂತ ವಿನಂತಿಸ್ಕೊಳ್ತೀನಿ ಮೇಡಮ್ ತಮ್ಮಲ್ಲಿ.
ನಮ್ಮ ಕಡೆಯಿಂದ ಲೆಟರ್ನ ನಾವೇನಿದೆ ಫಾರ್ಮಾಲಿಟೀಸ್ ಪ್ರಕಾರ ಪರ್ಸ್ಯೂ ಮಾಡಿ DC ಸಾಹೇಬ್ರು ಗಮನಕ್ಕೆ ಈ ಕೂಡಲೇ ತಗೊಂಡು ಬರ್ತೀವಿ. ನಂತರದಲ್ಲಿ ಏನು ಕ್ರಮ ಆಗಬೇಕೋ will try to follow. Thank you.
ಧನ್ಯವಾದಗಳು, ದಂಡಾಧಿಕಾರಿಗಳಿಗೆ ಧನ್ಯವಾದಗಳು.
ಇಡೀ ವಕ್ಫ್ ಆಸ್ತಿ ಆ ಸಮುದಾಯದ ಪೂರ್ವಜರು ಅದಕ್ಕೆ ದಾನವಾಗಿ ಕೊಟ್ಟಿರೋ ಆಸ್ತಿ, ಅದು ಧಾರ್ಮಿಕ ಹಕ್ಕುಗಳು, ಅದು ಧಾರ್ಮಿಕವಾಗಿಯೇ ಧಾರ್ಮಿಕ ಆಸ್ತಿಯಾಗಿ ಉಳಿಬೇಕಾಗಿದೆ. ಇವತ್ತೇನು ಕೇಂದ್ರ ಸರ್ಕಾರ ಅದನ್ನು ಬದಲಿಸಕ್ಕೆ ಹೊರಟಿದೆ, ಅದನ್ನ ಆ ಮಾತನ್ನ ಅವರ ವಿಚಾರವನ್ನ ಹಿಂಪಡಿಬೇಕು ಅಂತ ಇವತ್ತು ಹೋರಾಟಗಾರರು ಕೂಗಿದೆ. ಅದಕ್ಕೂ ನಮ್ಮ ಸಹಮತವಿದೆ ನಮ್ಮ ಭೀಮಸೇನೆ ಕರ್ನಾಟಕದಿಂದ. ಸ್ನೇಹಿತರೆ, ಇವತ್ತು ಯಾವುದೇ ಸರ್ಕಾರ, ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಎಲ್ಲರೂ ತನ್ನ ಅಸ್ತಿತ್ವ ಪಡೆಯುವಂಥ ಸಂದರ್ಭದಲ್ಲಿ ಸಂವಿಧಾನದ ಮೇಲೆ ಪ್ರಮಾಣವನ್ನು ಮಾಡಿನೇ ಆ ಕುರ್ಚಿ ಮೇಲೆ ಕೂರ್ತಾರೆ. ಇವತ್ತು ಸಂವಿಧಾನದಲ್ಲಿ ಅಡಿಯಲ್ಲಿ ಬರ್ತಕ್ಕಂಥ ಹಕ್ಕುಗಳನ್ನ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿರ್ತಕ್ಕಂಥ ಅಧಿಕಾರದಲ್ಲಿ ಇರುವಂಥ ಜನ ಯಾವ ರೀತಿ ಅದ್ರ ವಿರುದ್ಧವಾಗಿ ನಡ್ಕೊಳ್ತಾರೆ ಅನ್ನೋದು ಇದು ಒಂದು ವಿಪರ್ಯಾಸ ಸಂಗತಿ. ಇವತ್ತು ರಾಜ್ಯ ಮಟ್ಟದಲ್ಲಿ ಆಗ್ಬೋದು, ಕೇಂದ್ರ ಮಟ್ಟದಲ್ಲಿ ಆಗ್ಬೋದು, ಇವತ್ತು ಪ್ರತಿನಿತ್ಯ ನಾವು ಟಿವಿಗಳನ್ನು ಏನೆಲ್ಲ ನೋಡ್ತಾ ಇದ್ದೀವಿ, ಅವುಗಳಲ್ಲಿ ಕಾಣ್ತಾ ಇರುವಂಥದ್ದು ಯಾರ್ಯಾರೆಲ್ಲ ಸಂವಿಧಾನದ ಮೇಲೆ ಪ್ರಮಾಣ ವಚನ ಮಾಡಿ ಮಂತ್ರಿಗಳಾಗಿದ್ದಾರೋ, ಶಾಸಕರಾಗಿದ್ದಾರೋ, ಸಂಸದರಾಗಿದ್ದಾರೋ, ಕೇಂದ್ರ ಮಂತ್ರಿಗಳಾಗಿದ್ದಾರೋ, ಎಲ್ಲರೂ ಸಹ ಸಂವಿಧಾನ ಬಾಹಿರವಾದಂತಹ ಅನಾಗರಿಕ ಅಚಾತುರ್ಯ ಶಬ್ದಗಳೇ ಅವ್ರ ಬಾಯಿಗಳಿಂದ ಬರ್ತಾ ಇರೋದ್ರಿಂದ, ಇವರು ಸಂವಿಧಾನಕ್ಕೆ ಅಪಚಾರ ಬೆಸಗಿರೋದ್ರಿಂದ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿರುವಂಥದ್ದು ಸಂದರ್ಭ ಇದೆ. ಇವತ್ತು ನಾವು ಈಗಾಗಲೇ ಪೇಪರ್ ಮತ್ತೆ ಟಿವಿಗಳಲ್ಲೆಲ್ಲ ನೋಡ್ತಾ ಇದ್ದೀವಿ, ಒಬ್ಬ ನ್ಯಾಯಾಧೀಶರು ಸಂವಿಧಾನ ಬಾಹಿರವಾಗಿ ಮಾತಾಡುವಂಥ ಶಬ್ದನೂ ಇವತ್ತು ಕೇಳಿಸ್ಕೊಂಡಿದ್ದೀವಿ. ಇವತ್ತು ಲೆಕ್ಕ ಮಾಡ್ರಿ, ಇವತ್ತು ರಾಜಕಾರಣಿಗಳು, ಚುನಾಯಿತ ಪ್ರತಿನಿಧಿಗಳೇ ಸಂವಿಧಾನ ವಿರೋಧವಾಗಿ ನಡೀತಾ ಇದ್ದಾರೆ ಅಂತ ನಾವು ಭಾವಿಸುವಂಥದ್ದೇನು ಇಲ್ಲ. ನಮಗೆ ಕಾನೂನನ್ನ ಕೊಡುವಂಥದ್ದು, ಕಾನೂನು ರಕ್ಷಣೆ ಮಾಡುವಂಥ ಒಬ್ಬ ಸ್ಥಳದಲ್ಲಿರುವಂಥ ಒಬ್ಬ ನ್ಯಾಯಾಧೀಶಗಳ ಬಾಯಿಂದಾನೆ ಆ ಒಂದು ಕಾನೂನು ಬಾಹಿರವಾದಂಥ ಮಾತುಗಳು ಬರ್ತಾ ಇರುವಂಥದ್ದು ನಿನ್ನೆಯಿಂದ ಮತ್ತು ಇವತ್ತು ಪತ್ರಿಕೆಗಳೆಲ್ಲ ಕಾಣ್ತಾ ಇದ್ದೀವಿ. ಇದು ನಿಜವಾಗ್ಲೂ ಒಂದು ಖೇದಕರ ವಿಷಯ. ಇದಕ್ಕೆ ನಾವು ಸಂವಿಧಾನನ ರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಬೇಕಾಗಿದೆ. ಸಂವಿಧಾನದ ಉಳಿವು ಆಗಬೇಕಾಗಿದೆ. ಸಂವಿಧಾನದ ಅಡಿಯಲ್ಲಿ ನಮ್ಮ ಹೋರಾಟ ಆಗಬೇಕಾಗಿದೆ. ನಾವು ಶಾಂತಿಯುತವಾದಂಥ ಹೋರಾಟ ಆಗಬೇಕೇ ಹೊರತು ಯಾವುದೇ ರೀತಿಯಲ್ಲಿ ಸಂಘರ್ಷಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಶಾಂತಿಯುತವಾಗಿ ನಮ್ಮ ಹಕ್ಕುಗಳನ್ನು ಪಡಿಬೇಕು ಅಂತ ಹೇಳೋದ್ರ ಮೂಲಕ ನನಗೆ ಅವಕಾಶ ಮಾಡಿಕೊಟ್ಟಂಥ SDPI ಕಾರ್ಯಕರ್ತರಿಗೆ ಮತ್ತು ಇಲ್ಲೆಲ್ಲ ಮಾಧ್ಯಮ ಮಿತ್ರರಿಗೆಲ್ಲ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ರಾಜ್ಯಾಧ್ಯಕ್ಷ ಭೀಮಸೇನೆ ಅಧ್ಯಕ್ಷರಾದ ಮುನಿಯಂಟಾಪರಿಗೆ ಯಾವ ರೀತಿ ನಮ್ಮ ಪೂರ್ವಜರ ಆಸ್ತಿ ಒಂದು ದೇಶದ ಸರ್ಕಾರ, ಕೇಂದ್ರ ಸರ್ಕಾರ ಒಂದು ಮಸೂದೆಯನ್ನು ಹಿಂಪಡೆಯಬೇಕಂತ ಒತ್ತಾಯಿಸ್ತು. ಈ ಸಲುವಾಗಿ ಅವ್ರಿಗೆ ಧನ್ಯವಾದಗಳು ಹೇಳುತ್ತಾ ಈ ಪ್ರತಿಭಟನೆ ಮುಂದುವರಿಸ್ತಾ, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜಿಂದಾಬಾದ್ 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 ಜಿಂದಾಬಾದ್, SDPI ಜಿಂದಾಬಾದ್, SDPI ಜಿಂದಾಬಾದ್, ಜಿಂದಾಬಾದ್ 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 ಜಿಂದಾಬಾದ್, SDPI ಜಿಂದಾಬಾದ್. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ ಕೋಲಾರದ ಮಸೀದಿ ಮೌಲಾನ ಆದ ವಜೀರ್ ಮೌಲಾನ ಅವರಿಗೆ ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತಾಡಬೇಕಂತ ವಿನಂತಿಸ್ಕೊಳ್ತೀನಿ ವಜೀರ್ ಮೌಲಾನ ಅವರಿಗೆ.
الرحيم. ومكروا ومكر الله والله خير الماكرين. صدق الله العظيم. मोहतरम दोस्तों, बुजुर्गों, SDPI के नौजवानों और मेरे अजीज़ बिरादरान वतन, आज हम सब यहाँ पर वक्फ तरमीमी बिल 2024 के ख़िलाफ़ जमा हुए हैं। हम तमाम को और सारे बिरादरान वतन को ये बात समझने की ज़रूरत है कि ये वक्फ की जायदाद और प्रॉपर्टियाँ कोई पब्लिक प्रॉपर्टी नहीं है या कोई हुकूमत की प्रॉपर्टी नहीं है या किसी की छीन कर इसको कब्जा नहीं किया गया, बल्कि ये प्रॉपर्टियाँ, ये जायदाद हमारी प्राइवेट और ज़ाती प्रॉपर्टियाँ हैं। हमारे बाप दादाओं ने इसको दान किया, हमारे बाप दादाओं ने कौम की भलाई के लिए, गरीबों, यतीमों, बेवाओं की भलाई के लिए अपनी जायदाद का पूरा या अपनी जायदाद का कुछ हिस्सा इनकी भलाई के लिए अल्लाह के नाम पर वक्फ किया, ताकि उनके दुनिया से चले जाने के बाद कौम का भला हो सके और अजर सवाब पुण्य का काम हो सके। मेरे अजीज दोस्तों, बिरादरान वतन, इस्लाम का एक अजीब निज़ाम है। इस्लाम के अंदर समाज की तरक्की का दारोमदार।
ಜಿಂದಾಬಾದ್, ಜಿಂದಾಬಾದ್! SDPI ಜಿಂದಾಬಾದ್! SDPI ಜಿಂದಾಬಾದ್! ವಕ್ಫ್ ಆಸ್ತಿ ಯಾರದಲ್ಲ. ವಕ್ಫ್ ಆಸ್ತಿ ಯಾರದಲ್ಲ. ಅದು ಕೇವಲ ನನ್ನ ಆಸ್ತಿ, ನನ್ನ ಆಸ್ತಿ, ನಮ್ಮ ಪೂರ್ವಜರ ವಿಶ್ವಾಸದ ಪ್ರತೀಕ.